ತುಮಕೂರು ತಾಲೂಕು ಬೆಳಧರ ಸರ್ಕಾರಿ ಶಾಲೆ ಉಳಿವಿಗಾಗಿ ಕಾಳಜಿ ಫೌಂಡೇಷನ್ ಮತ್ತು bheem army ಸಂಘಟನೆಯಿಂದ ಇಂದು ಮೌನ ಪ್ರತಿಭಟನೆ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ target truth. ನಾನು ನಿಮ್ಮ ಎಂ ಜೆ. ತುಮಕೂರು ತಾಲೂಕು ಬೆಳಧರ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಗೆ ಹೊಂದಿಕೊಂಡಂತೆ ಎರಡು ಎಕರೆ ಜಾಗ ಗ್ರಾಮ ಠಾಣೆಗೆ ಲಗತ್ತಾಗಿದ್ದು, ರಾಜ್ಯ ಸರ್ಕಾರವು ಮಕ್ಕಳಿಗೆ ಆಟದ ಉದ್ದೇಶಕ್ಕಾಗಿ ಮಂಜೂರು ಮಾಡಿರುವ ಜಾಗವಾಗಿರುತ್ತದೆ. ಆದರೆ ಈ ಆಟದ ಮೈದಾನಕ್ಕೆ ಹೊಂದಿಕೊಂಡಂತೆ ಒಂದು ಕಲ್ಯಾಣ ಮಂಟಪವಿದ್ದು, ಸದರಿ ಕಲ್ಯಾಣ ಮಂಟಪದ ಮಾಲೀಕರು ಪಂಚಾಯಿತಿಯಲ್ಲಿ ಪಶ್ಚಿಮ ದಿಕ್ಕಿಗೆ ಅನುಮತಿ ಪಡೆದು ಶಾಲೆಯ ಆಟದ ಮೈದಾನವನ್ನೇ ಕಬಳಿಸುವ ದುರುದ್ದೇಶದಿಂದ ಉತ್ತರಕ್ಕೆ ಬಾಗಿಲನ್ನ ಇಟ್ಟುಕೊಂಡಿದ್ದು, ಸದರಿ ಆಟದ ಮೈದಾನವನ್ನೇ ಕಲ್ಯಾಣ ಮಂಟಪದ ವಾಹನ ನಿಲ್ದಾಣವನ್ನಾಗಿ ಪರಿವರ್ತನೆ ಮಾಡಿಕೊಂಡಿದ್ದಾರೆ. ಸ್ಥಳೀಯ ಶಾಸಕರು ಶಾಲೆ ಆಟದ ಮೈದಾನಕ್ಕೆ ತಂತಿ ಬೇಲಿ ನಿರ್ಮಾಣ ಕಾಮಗಾರಿ ಮಾಡುವ ಸಲುವಾಗಿ ಐದು ಲಕ್ಷ ರುಗಳನ್ನು ಮಂಜೂರು ಮಾಡಿದ್ದು, ಕಾಮಗಾರಿ ಪ್ರಾರಂಭ ಮಾಡುವ ಮೊದಲು ತಹಶೀಲ್ದಾರ್, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಶಿಕ್ಷಣ ಇಲಾಖೆ ಅಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳ ಸಮಕ್ಷಮದಲ್ಲಿ ಸರ್ವೆ ಅಧಿಕಾರಿಗಳು ಸರ್ವೆ ಕಾರ್ಯ ನಡೆಸಿ ಸದರಿ ಶಾಲೆಗೆ ಹದ್ದುಬಸ್ತನ್ನು ಸಹ ಮಾಡಿಕೊಟ್ಟು ಬೌಂಡರಿಗಳನ್ನು ಗುರುತಿಸಿದ್ದಲ್ಲದೆ ತಂತಿ ಬೇಲಿ ನಿರ್ಮಿಸುವ ಕಾಮಗಾರಿ ಕೆಲಸವನ್ನು ಸಹ ಪ್ರಾರಂಭಿಸಿರುತ್ತಾರೆ. ಇಷ್ಟೆಲ್ಲ ಆದರೂ ಕೆಲ ಪ್ರಭಾವಿ ವ್ಯಕ್ತಿಗಳು ಶಾಲಾ ಆಟದ ಮೈದಾನವನ್ನು ಕಬಳಿಸುವ ಉದ್ದೇಶದಿಂದ ಜೆಸಿಬಿ ಯಂತ್ರದಿಂದ ಸದರಿ ತಂತಿ ಬೇಲಿಯನ್ನ ರಾತ್ರೋರಾತ್ರಿ ಕಿತ್ತು ಹಾಕಿದ್ದಾರೆ. ಈ ಕುರಿತು ಕಾಳಜಿ ಫೌಂಡೇಷನ್ ಮತ್ತು bheem army ಸಂಘಟನೆ ಹಾಗೂ ಇನ್ನಿತರ ಸಾಮಾಜಿಕ ಹೋರಾಟಗಾರರು ಸೇರಿ ಶಾಲಾ ಆವರಣವನ್ನ ಉಳಿಸಿ ಮಕ್ಕಳ ರಕ್ಷಣೆಗೆ ಬಂದೋಬಸ್ತ್ ಕಲ್ಪಿಸಿ ಎಂದು ಒತ್ತಾಯಿಸಿ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಮೌನ ಪ್ರತಿಭಟನೆ ಮಾಡುವುದರ ಮೂಲಕ ಮನವಿಯನ್ನ ಸಲ್ಲಿಸಿದರು. ಇನ್ನು ಈ ಸಂದರ್ಭದಲ್ಲಿ bheem army ಜಿಲ್ಲಾಧ್ಯಕ್ಷ ಅಯ್ಯನಪಾಳ್ಯ ಶ್ರೀನಿವಾಸ್, ಕಾಳಜಿ ಫೌಂಡೇಷನ್ ಜಿಎಲ್ ನಟರಾಜ್, ಶಿವಕುಮಾರ್, ಚೇತನ್, ಆಕಾಶ್, ನವೀನ್, ರಾಜು, ಹರೀಶ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ಇದು target truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಇವ್ರು ಯಾರಿಗೂ ಸ್ವಾರ್ಥ ಇಲ್ಲ, ನಮ್ಮ ಮಕ್ಕಳ ಮುಂದಿನ ಭವಿಷ್ಯಕ್ಕೋಸ್ಕರ ಇವತ್ತು ಇಲ್ಲಿ ಬಂದು ಕೂತಿದ್ದಾರೆ. ಸರ್ಕಾರ ಇದನ್ನ ಯಾವ ರೀತಿ ತಗೊಳ್ತಾರೆ ನೋಡ್ಬೇಕಾಗಿದೆ.
ಅದೇ ಈ ಶಿವ ಅವ್ರನ್ನ ಕಂಡು ಅಲ್ಲೇ ಒಂದು ನಾಲ್ಕೈದು ದಿನ ಆಯಿತು. ಇಲ್ಲ ಶ್ರೀನಿವಾಸ್ ಅವರೇ ಬಗೆಹರಿಸ್ಕೊಡ್ತೀವಿ ಅಂತ ಹೇಳಿದರು. ಇನ್ನೂ ಇವತ್ತು ಯಾವುದೇ ಕಾರಣಕ್ಕೂ ಅದಕ್ಕೆ ಏನು ರೆಸ್ಪಾನ್ಸೇ ಇಲ್ಲ. ಫೋನ್ ಮಾಡಿದ್ರೆ ಫೋನೇ ರಿಸೀವ್ ಮಾಡಲ್ಲ, ಮಾಡಿದ್ರೆ ಅವ ಆಯಿತು ಸರ್ ಏನೋ ನೆಗ್ಲಿಜೆನ್ಸಿ ಮಾಡ್ತಿದ್ದಾರೆ. ಅದಕ್ಕೆ ನಾವು ನಮ್ಮ ಕಾಳಜಿ ತಂಡ ಫೌಂಡೇಶನ್ ಅವರಿಂದ ನಾವು bheem army ಸಂಘಟನೆಯಿಂದ ಇವ್ರಿಗೆ ತಕ್ಕ ಪಾಠ ಕಲಿಸ್ಬೇಕಾಗಿದ್ದೀವಿ. ಏನಂದರೆ ಭ್ರಷ್ಟಿದ್ದಾರೆ, ಯಾಕೆಂದರೆ ನ್ಯಾಯವಾಗಿದ್ದಿದ್ರು ಇವರು. ಇವತ್ತು ಸರ್ಕಾರಿ ಜಾಗ ಅಲ್ಲಿ ಬಡ ಮಕ್ಕಳು ಓದ್ತಿರೋದು ಪಾಪ, ಪ್ರೈವೇಟಾಗಿರೋ ದುಡ್ಡಿರೋರು ಓದ್ಕೊಂತಾರೆ, ಬಡವ್ರು ಎಲ್ಲೋಗ್ಬೇಕು? ಆಟ ಆಡೋಕ್ಕೂ ಇದು ನಮ್ಮ ಸ್ವಾತಂತ್ರ್ಯ ಇಲ್ವಲ್ಲ ಬಡ ಮಕ್ಕಳಿಗೆ. ಇವ್ರು ಯಾರೋ ಒಬ್ಬ ಪ್ರೈವೇಟ್ನವ್ರ ಹತ್ರ ದುಡ್ಡು ಇಸ್ಕೊಂಡು ಇವರು ದೊಡ್ಡ ಹಗರಣ ಮಾಡ್ತಿದ್ದಾರೆ. ಅದಕ್ಕೆ ನಮ್ಮ bheem army ತಂಡದಿಂದ ಇವತ್ತೇನು ಇದು ಸುಮ್ಮನೆ ಶಾಂಪಲ್ ಅಷ್ಟೇನೆ, ಮುಂದಿನ ದಿನದಲ್ಲಿ ಇಲ್ಲ ನಾಳೆ ಆಗ್ಬೋದು, ಇಲ್ಲ ನಾಡ್ದೆ ಆಗ್ಬೋದು, ಇನ್ನೊಂದು ವಾರದಲ್ಲಿ ಏನಾದರೂ ಇಲ್ಲ ಒಂದು ಮೂರು ದಿನದಲ್ಲಿ ಕ್ರಮ ತಗೊಂಡಿಲ್ಲ ಅಂದರೆ ಇವರು ತಕ್ಕ ಪಾಠ ನಾವು ಕಲಿಸ್ತೀವಿ, ಹೇಳಲ್ಲ, ಮಾಡ್ಬಿಟ್ಟು ತೋರಿಸ್ತೀವಿ. ಇದು ಓನ್ಲಿ ಸುಮ್ಮನೆ ಮೌನ ಪ್ರತಿಭಟನೆ ಮಾಡ್ತಾ ಇದ್ದೀವಿ ಅಷ್ಟೇ ಇವತ್ತು.
ಏನು ಬೆಳಧರ ಶಾಲೆಯ ಆಟದ ಮೈದಾನವನ್ನು ಕಬ್ಜಾ ಮಾಡಿದ್ದಾರೆ. ಆ ಕಬ್ಜಾ ಮಾಡಿರ್ತಕ್ಕಂಥ ಭೂಗಳ್ಳರ ಜೊತೆ ಈಗಿನ ಶಿಕ್ಷಣಾಧಿಕಾರಿಗಳು ಏನಿದ್ದಾರೆ, ತಾಲೂಕು ವಲಯ ಮತ್ತು ಜಿಲ್ಲಾ ವಲಯದಲ್ಲಿ ಶಾಮೀಲಾಗಿದ್ದಾರೆ ಅನ್ನೋ ಒಂದು ಎಲ್ಲ ಸುದ್ದಿಗಳು ಬರ್ತಾ ಇದೆ. ಆದರೆ ಈ ಈಗಿನ ಸರ್ಕಾರಗಳು ಎಚ್ಚೆತ್ಕೊಂಡು ಇಂಥ ಭ್ರಷ್ಟಾಧಿಕಾರಿಗಳನ್ನು ಅಮಾನತು ಮಾಡಿ ಈ ಕೂಡಲೇ ಸರ್ಕಾರಿ ಜಾಗವನ್ನು ತನ್ನ ಸರ್ಕಾರದ ಹದ್ದುಬಸ್ತಿನಲ್ಲಿ ಇಟ್ಕೊಂಡು ಸರ್ಕಾರಿ ಶಾಲೆಗಳಿಗೆ ಏನು ಮಕ್ಕಳಿಗೆ ಒಂದು ಅನುಕೂಲ ಆಗೋ ನಿಟ್ಟಿನಲ್ಲಿ ಕೆಲಸವನ್ನು ಮಾಡಬೇಕಾಗಿತ್ತು, ಆದರೆ ಮಾಡಿಲ್ಲ. ಇನ್ನು ಮುಂದೆ ಇದೇ ರೀತಿ ಈ ಸರ್ಕಾರಗಳು ಈ ಅಧಿಕಾರಿಗಳ ಏನಾದರೂ ಮಾಡಿದ್ರೆ ಉಗ್ರವಾದಂಥ ಇವತ್ತೇನು ಕಾಳಜಿ ಫೌಂಡೇಷನ್ ನೇತೃತ್ವದಲ್ಲಿ ಒಂದು ಮೌನ ಪ್ರತಿಭಟನೆಯನ್ನು ಮಾಡ್ತಿದ್ದೇವೆ. ಇದು ಮುಂದಿನ ದಿನಗಳಲ್ಲಿ ತೀವ್ರವಾದಂಥ ಉಗ್ರ ಮಟ್ಟದ ಹೋರಾಟಕ್ಕೆ ನಾವು ಕೈ ಹಾಕಬೇಕಾಗ್ತದೆ.
ನಮಗೆ ಮಾತು ಬರಲ್ಲ ಅಂತಲ್ಲ, ಅಧಿಕಾರಿಗಳಿಗೆ ಮೌನ ಅನ್ನೋದಕ್ಕಿಂತ ಈ ಕಪ್ಪು ಪಟ್ಟಿ ಪ್ರದರ್ಶನ ಚೀಮಾರಿ ಆಗ್ತಂಗೆ. ಕಪ್ಪು ಬಟ್ಟೆ ಹಾಕೊಂಬಂದ್ರೆ ಅದು ಸಾಮಾನ್ಯವಾಗಿ ಬಟ್ಟೆ ಏನೋ ಮಾತಾಡ್ತಾ ಇಲ್ಲ ಅಂತಲ್ಲ, ಇಡೀ ಸರ್ಕಾರಕ್ಕೆ ಮತ್ತು ಆಡಳಿತ ಇಲಾಖೆಗೆ ಚೀಮಾರಿ ಆಗ್ತಂಗೆ ಕಪ್ಪು ಪಟ್ಟಿ ಪ್ರದರ್ಶನ. ಇದ್ರ ಜೊತೆಯಲ್ಲಿ ಅಧಿಕಾರಿಗಳು ಅರ್ಥ ಮಾಡ್ಕೊಬೇಕು, ಇವರು ಮೌನ ಪ್ರತಿಭಟನೆ ಮಾಡ್ತಾ ಇದ್ದಾರೆ, ನಾವೇನೋ ಹಾರಿಕೆ ಉತ್ತರಗಳನ್ನ ಕೊಡಬಾರ್ದು. ಸುಮಾರು ಹದಿನೈದು ಇಪ್ಪತ್ತು ದಿವಸದಿಂದ ಈ ಎಸ್ ಡಿ ಎಂ ಸಿ ಅಧ್ಯಕ್ಷರು ಸುಮಾರು ವರ್ಷಗಳಿಂದ ಹೋರಾಟ ಮಾಡ್ಕೊಂಬಂದು ರಫೀಕ್ ಅವರು ಆ ಜಾಗಕ್ಕೆ ಎಲ್ಲ ಖಾತೆ ಎಲ್ಲ ಮಾಡಿಸ್ಕೊಂಬಂದು ಹಣ ಸ್ಯಾಂಕ್ಷನ್ ಮಾಡಿಸ್ಕೊಂಬಂದು ಕಾಂಪೌಂಡ್ ಕಟ್ಟಕ್ಕೆ ಹೋದಾಗ ಯಾವ ಡಿ ಡಿ ಪಿ ಆಗಲಿ ಬಿ ಯು ಆಗಲಿ ಬಂದಿಲ್ಲ ಅಲ್ಲಿ ಸರ್ಕಾರಿ ಜಾಗ ಉಳ್ಸೋಕ್ಕೆ. ಇಡೀ ಬೆಳೆದರ ಗ್ರಾಮಸ್ಥರು ಮತ್ತು ಎಸ್ ಡಿ ಎಂ ಸಿ ಅಧ್ಯಕ್ಷರು ಹೋರಾಟ ಮಾಡಿದ್ದಾರೆ. ಆ ಕಾಂಪೌಂಡ್ನ ಉರುಳಿ ಉರುಳಿಸಿ ಏನು ಕಟ್ಟಿದ್ರಲ್ಲ ತಂತಿ ಬೇಲಿನೆಲ್ಲ ಕಿತ್ತಾಕಿರೋಂಥವ್ರ ಮೇಲೆ ಕಂಪ್ಲೇಂಟು ಸಹ ಕೊಟ್ಟಿದ್ದಾರೆ. ಅವತ್ತಿನ ದಿನ ಡಿ ಡಿ ಪಿ ಐ ಬಂದಿದ್ದಾರೆ. ಡಿ ಡಿ ಪಿ ಐ ಮುಂದೆನೇ ಯಾರು ಆ ಚೌ ಚೌಟ್ರಿ ಮಾಲೀಕರು ಯಾರಿದ್ರು, ಛತ್ರದ ಮಾಲೀಕರೇ ಬಂದು ಹೇಳಿದ್ರು, ನೀವು ಹಿಂಗೆ ಹಾಕಿದ್ದೀರಾ, ನಾಳೆ ಮದುವೆ ಇದೆ, ಅದಕ್ಕೋಸ್ಕರ ನಾನೇ ಕಿತ್ತಾಕ್ದೆ ಅಂತೇಳಿ ಅವರೇ ಹೇಳಿದ್ರು ಡಿ ಡಿ ಪಿ ಐ ಮುಂದೆ. ಆದರೂ ಇನ್ನೂ ಕ್ರಮ ತಗೊಂಡಿಲ್ಲ ಅಂತ ಅಂದ್ರೆ ಇವ್ರಿಗೆ ಲಂಚ ನಾವೇನಾದ್ರೂ ಕೊಡ್ಬೇಕಾ, ನಾವೇನಾದ್ರೂ ಲಂಚ ಕೊಟ್ಟು ಕಾಂಪೌಂಡ್ ಹಾಕ್ಸ್ಬೇಕಂತ ಡೈರೆಕ್ಟಾಗಿ ಹೇಳ್ಬಿಟ್ರೆ ಚಂದ ಎತ್ತು ಕೊಟ್ಬಿಡ್ತೀವಿ ನಾವೆಲ್ಲ ಇವ್ರಿಗೆ, ನಾವೇ ಕೊಟ್ಬಿಡ್ತೀವಿ ಲಂಚನ. ಸ್ವಾಮಿ ನಾವು ಕಾಂಪೌಂಡ್ ಹಾಕಂತೀವಿ, ನಿಮಗೆ ಲಂಚ ಬೇಕಾ ಅಂತ ಹೇಳಿ ನಾವೇ ಚಂದ ಎತ್ತು ಕೊಟ್ಬಿಡ್ತೀವಿ. ಅದಕ್ಕಾದ್ರೂ ಓಕೆ, ಅದಕ್ಕಂದ್ರೂ ಅವ್ರು ಸರಿ ನಾವು ನೀವು ನಮಗೆ ಲಂಚ ಕೊಡಿ ಅಂತ ನಾವು ಈಗಲೂ ರೆಡಿ ಇದೀವಿ. ಮನೆ ಮನೆ ಎಲ್ಲ ಅಂಗಡಿ ಅಂಗಡಿನೂ ಚಂದ ಎತ್ಬಿಟ್ಟು ರೋಡಲ್ಲಿ ನಿಂತ್ಕೊಂಡು ಡಬ್ಬ ಇಟ್ಕೊಂಡು ನಿಂತ್ಕೊಂಡ್ಬಿಡ್ತೀವಿ, ಅಧಿಕಾರಿಗಳಿಗೆ ಲಂಚ ಕೊಡಬೇಕು ನಾವು ಶಾಲೆ ಉಳಿಸ್ಕೊಳಕ್ಕೋಸ್ಕರ ಅಂತ. ಅದನ್ನಾದ್ರೂ ಒಂದು ಮಾತು ಹೇಳ್ಬಿಡ್ಲಿ ಅಂತೇಳಿ ನಾವು ಕಾಯ್ಕೊಂಡು ಕೂತೀವಿ. ಸರ್ಕಾರದ ಗಮನಕ್ಕೆ ಬಂದೈತಲ್ವೋ ಗೊತ್ತಿಲ್ಲ. ಅವರು ಅಧಿಕಾರಿಗಳು ಇಲ್ಲಿಲ್ಲೇ ನಾವಿಲ್ಲಿ ಸರ್ಕಾರನ ದೋಷಣೆ ಮಾಡೋದಂಥದ್ದಲ್ಲ, ನಾವು ಸರ್ಕಾರಕ್ಕೆ ಪತ್ರ ಬರೆದಿದ್ದೀವಿ. ಆ ಅಡ್ವೊಕೇಟ್ಗಳು ಏನು ಕಾಳಜಿ ಫೌಂಡೇಶನ್ ಕಾನೂನು ಸಲಹೆಗಾರರಿದ್ದಾರೆ ಅವರೆಲ್ಲ ಮತ್ತು ಲೋಕಾಯುಕ್ತಕ್ಕೆ ಕಂಪ್ಲೇಂಟ್ ಮಾಡಿದ್ದಾರೆ. ಮತ್ತೆ ವಿಶ್ವಮಾನವ ಕುಲ ಸೇವಾ ಕೇಂದ್ರದ ನಮ್ಮ ಸಿದ್ಲಿಂಗೇಗೌಡರು ಅವರು ಸಹ human rights commission human rights commission complaint ಮಾಡಿದ್ದಾರೆ. ಸರ್ಕಾರದ ಗಮನಕ್ಕೆ ಬರುತ್ತೆ, ಅದು ಹಂಡ್ರೆಡ್ ಪರ್ಸೆಂಟ್ ಬಂದಿರುತ್ತೆ. ಆದ್ರೆ ಅಧಿಕಾರಿಗಳು ಕೆಲಸ ಮಾಡಬೇಕು. ಬ್ಯೂರೋಕ್ರಸಿ ಪೂರ್ತಿ ಹಾಳಾಗೋಗಿದೆ ಇಲ್ಲಿ. ಅವ್ರ ಮಾತು ಕೇಳ್ಕೊಂಡು ಇವ್ರ ಮಾತು ಕೇಳ್ಕೊಂಡು ಯಾಕೆ ಬೇಕು ಅನ್ನೋ ಲೆಕ್ಕಾಚಾರಕ್ಕೆ ಆಟ ಆಡ್ತಾ ಕೂತಿದ್ದಾರೆ. ಇವ್ರು ಹಿಂಗೆ ಆಟ ಆಡ್ತಾ ಇದ್ರೆ ನಾವು ಮುಂದಿನ ಹೋರಾಟಗಳು ಯಾವ ರೀತಿ ಇರುತ್ತೆ ಅಂತ ಅವ್ರಿಗೆ ಊಹಿಸ್ಕೊಳ್ಳೋಕ್ಕೂ ಸಾಧ್ಯವಿಲ್ಲ. ಯಾಕೆ ಅಂತಂದ್ರೆ ಇವತ್ತು ಬರೀ ಸಂಘಟನೆಯವ್ರು ಬಂದು ಗ್ರಾಮಸ್ಥರು ಸುಮಾರು ಮೌನ ಮೆರವಣಿಗೆ ಮಾಡ್ತಾ ಇದೀವಿ ಅಂತ ಅನ್ಕೊಂಡಿದ್ದಾರೆ. ನಾಳೆ ಏನಾಗುತ್ತೆ ಅನ್ನೋದು ಅವ್ರಿಗೆ ಗೊತ್ತಿಲ್ಲ. ನಾವು ಕಲ್ಲೊಡಿತೀವಿ, ಇನ್ನೊಂದು ಮಾಡ್ತೀವಿ ಅನ್ನೋದು ಸುಳ್ಳು. ಸರ್ಕಾರದ ಮಟ್ಟದಲ್ಲಿ ಯಾವ ರೀತಿ ಹೋರಾಟ ಮಾಡಬೇಕು ಅಂತ ಕೂತು ಸಲಹೆ ತಗೊಂಡು ನಾವು ರಚನೆ ಮಾಡಿ ಮಾಡ್ತೀವಿ.